ಸಾಕಷ್ಟು ಈಗ ಕೆಲವೊಂದು ಜಾತಿ ಗಣತಿ ಸಂಪೂರ್ಣ ಅವೈಜ್ಞಾನಿಕವಾಗಿದೆ ಪ್ರಾಕ್ಟಿಕಲ್ ಆಗಿ ಎಲ್ಲೂ ಕೂಡ ಗಣತಿ ಮಾಡಿಲ್ಲ ಈಗ ಉದಾಹರಣೆಗೆ ನಮ್ಮ ಮನೆಗಳಿಗೆ ಬಂದು ಅವ್ರು ಕೇಳಿಲ್ಲ ನಮ್ಮನ್ನು ಕೇಳಿಲ್ಲ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ರೆ ಅಂದಾಜ್ ಮೇಲೆ ಇವರಿಗೆ ಮನಸ್ಸಿಗೆ ಹೆಂಗೆ ಹೆಂಗೆ ಬೇಕು ಹಂಗೆ ಹಿಂಗೆ ಮಾಡಿಕೊಂಡು ಇವತ್ತು ಯಾವ್ಯಾವ್ದೋ ದುರುದ್ದೇಶಗಳಿಗೆ ದುರುದ್ದೇಶ ಒಳಗಿಟ್ಕೊಂಡು ಜಾತಿ ಗಣತಿಯನ್ನು ಮಾಡಿ ರಾಜ್ಯದಲ್ಲಿ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚುವಂಥ ಕೆಲಸವನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ಇದು ಸಂಪೂರ್ಣ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ನಮಗೆ ಜಾತಿ ಗಣತಿಗೆ ನಾವು ಯಾರು ಇಲ್ಲ ನೀವು ಜಾತಿ ಹನ್ನೊಂದು ವರ್ಷ ಹಿಂದೆ ಮಾಡಿದ್ದು ಅಂತ ಹೇಳ್ತಾರೆ ಹನ್ನೊಂದು ವರ್ಷ ಹಿಂದೆ ಮಾಡಿದ್ದು ಇವತ್ತು ಹಾಗೆ ಆಗ್ತದೆ ಅವತ್ತಿಗೆ ಇವತ್ತು ಪಾಪ್ಯುಲೇಷನ್ ಭಾಳಷ್ಟು ಬದಲಾವಣೆ ಆಗಿದೆ ಮತ್ತು ಸಂಪೂರ್ಣವಾಗಿ ನೀವು ಪ್ರತಿಯೊಂದು ಮನೆ ಮನೆಗಳಿಗೆ ಹೋಗಿ ತುಂಬ ಹಣ ವೆಚ್ಚ ಮಾಡಿದ್ದಾರೆ ಅರವತ್ತೈದು ಕೋಟಿ ಅರವತ್ತೇಳು ಕೋಟಿ ಖರ್ಚು ಮಾಡಿದ್ವಿ ಅಂತ ಹೇಳ್ತಾರೆ ಹೊರತು ಆದರೆ ಹಣ ಸರಿಯಾಗಿ ಸದ್ವಿನಿಯೋಗ ಆಗಿಲ್ಲ ದುರುಪಯೋಗ ಆಗಿದೆ ಎಲ್ಲೋ ಕುತ್ಕೊಂಡು ಎಲ್ಲೋ ಕಟ್ಟಿ ಮೇಲೆ ಕುತ್ಕೊಂಡು ಕಟ್ಟಿ ಯಾರ್ಯಾರು ಏನು ಹೇಳ್ತಾರೆ ಅದನ್ನು ಮಾಡ್ಕೊಂಡು ಬಂದಾರ ಹೊರತು ಸಂಪೂರ್ಣವಾದ ಜಾತಿ ಗಣತಿ ಆಗಿಲ್ಲ ಹಾಗಾಗಿ ಇದು ಅವೈಜ್ಞಾನಿಕ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಾವು ಖಂಡಿತವಾಗಿ ವಿರೋಧಿಸ್ತೀವಿ ಕೆಲವೊಂದಿಷ್ಟು ಮಠಾಧೀಶರೆಲ್ಲ ರಾಜಕೀಯ ಗಣ್ಯರಿಗೆ ವ್ಯಕ್ತಿಗಳಿಗೆಲ್ಲ ಶಾಸಕರೇ ಕರೆ ಮಾಡಿ ಏನು ಮುಂದೆ ಕ್ರಮ ತಗೊಂಡಿಲ್ಲ ಅಂದರೆ ಕರೆಗಳು ಮಾಡ್ತಾ ಇದ್ದಾರೆ ಮಠಾಧೀಶರು ಶಾಸಕರಿಗಳು ಕರೆ ಮಾಡೋಕ್ಕಿಂತ ಮಠಾಧೀಶರು ನೇತೃತ್ವ ವಹಿಸಬೇಕು ಇಂಥ ಸಮಯದಲ್ಲಿ ಮಠಾಧೀಶರು ಹೊರಗಡೆ ಬಂದು ಈ ಸಮಾಜದಿಂದ ಮಠಾಧಿಪತಿಗಳಾದಂಥವರು ಸಮಾಜವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ ಸಮ ಅವರೇ ಮುಂದೆ ಬಂದು ಕರೆ ಕೊಟ್ಟು ಎಲ್ಲ ಮುಂದೆ ನಿಂತ್ಕೊಂಡು ಈ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತೇಳಿ ನಾನು ಮಠಾಧೀಶರಲ್ಲಿ ವಿನಂತಿಯನ್ನು ಮಾಡ್ತೀನಿ ಏನಾದರೂ ಸಭೆಗೆ ಮಾಡ್ತೀರಾ ನಾವು ಇಲ್ಲಿವರೆಗೂ ಆ ಥರ ಯೋಚನೆ ಮಾಡಿಲ್ಲ ಅದಕ್ಕೆ ನಮ್ಮ ಹಿರಿಯರಾದಂಥ ಶಿವಶಂಕರಪ್ಪನವರು ಇದ್ದಾರೆ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರು ಇದ್ದಾರೆ ಅವರು ಅದನ್ನು ತೀರ್ಮಾನ ಮಾಡಿ ಕರೆ ಕೊಟ್ಟರೆ ಖಂಡಿತವಾಗಿ ಸಭೆ ಮಾಡ್ತಾರೆ ನಾಳೆ ನಾಡ್ದಲ್ಲಿ ಏನೋ ಮಾಡ್ತಾರೆ ಅಂತೇಳಿ ಮಾಡಿದರೆ ಖಂಡಿತವಾಗಿ ಸಭೆಗೆ ಹೋಗ್ತೀವಿ ಭಾಗವಹಿಸ್ತೀವಿ ಈ ಪ್ರತಿಭಟ್ನೆಯಲ್ಲಿ ಕೂಡ ಪಾಲ್ಗೊಳ್ತೀವಿ ಮತ್ತು ಜಾರಿಗೆ ತಂದೆ ತರ್ತೀವಿ ಅಂತಂದ್ರೆ ಏನು ಮಾಡ್ತೀವಿ ಈಗ ಆಲ್ರೆಡಿ ಬೇಡ ಅಂತ ಬೇರೆ ನಾಳೆ ನೋಡೋಕೆ ನೋಡಿ ಜಾ ಜಾಸ್ತಿ ತೋರಿಸಿದ್ದಾರೆ ಹಡ್ಡಕ್ಕೆ ಬಿದ್ದು ಹಡ್ಡಕ್ಕೆ ಬಿದ್ದು ಇವರು ಜಾತಿ ಗಣತಿಯನ್ನ ಜಾರಿಗೆ ಧರ ಹೊರಟ್ರೆ ಮುಂದೆ ಬಹಳ ದುಷ್ಪರಿಣಾಮ ಆಗ್ತದೆ ರಾಜ್ಯದಲ್ಲಿ ಅಲ್ಲೋಲಕಲ್ಲ ಆಗ್ತದೆ ರಕ್ತಕ್ರಾಂತಿ ಮಾಡ್ತಕ್ಕಂಥದ್ದು ನೋಡಿ ಲಿಂಗ್ ಲಿಂಗಾಯತರಲ್ಲಿ ಡಿವೈಡ್ ಮಾಡಿದ್ದು ಭಾಳ ದೊಡ್ಡ ಅಪರಾಧ ಈಗ ಅದು ಆಯ್ ಸಂಸ್ಕೃತಿಗೆ ಹೊಂದ್ಕಂಡಂಗೆ ಬಟ್ ಎಲ್ಲ ಲಿಂಗಾಯತರು ಒಂದೇ ಇಡೀ ವೀರಶೈವರು ಇರ್ಬೋದು ಲಿಂಗಾಯತರು ಇರ್ಬೋದು ಲಿಂಗವನ್ನು ಯಾರು ಹಾಕ್ಕೊಂಡರೆ ಶಿವದಾರ ಯಾರು ಹಾಕ್ಕೊಂಡರೆ ಶಿವ ಲಿಂಗು ಯಾರು ಹಾಕ್ಕೊಂಡಿದ್ದಾರೆ ಎಲ್ಲ ಒಂದೇ ಆದರೆ ಇಲ್ಲಿ ಅದನ್ನು ಬದಲಾವಣೆ ಮಾಡಿ ಅದನ್ನು ಬೇರೆ ಬೇರೆ ತೋರಿಸಿ ಕೆಳ ಇವರು ಕಡಿಮೆ ಇದ್ದಾರೆ ಅಂತ ತೋರಿಸ ಕೊಟ್ಟಿರೋದು ಈ ಲಿಂಗಾಯತ ಜನಕ್ಕೆ ಮಾಡುವಂಥ ಒಂದು ಅಪಮಾನ ಮತ್ತು ಅಗೌರವ ಅಂಥೇಳಿ ಬ ಭಾವಿಸ್ತೀನಿ